ಕೂಡಿಬಿಟ್ರೆ ಮತ್ತು ಕೂಡ ನಮಗೆ ಇದೇ ಬೆಲೆ ಬರುತ್ತೆ. ಅಂದರೆ ಇದನ್ನು ಜನರಲ್ ಆಗಿ ನಾವು ಏನು ಬರ್ಕೋಬೋದು ಅಂದ್ರೆ, ಹಾಗಾದರೆ ಪಿ ಆಫ್ ಎಕ್ಸ್ ಮತ್ತು ಜಿ ಆಫ್ ಎಕ್ಸ್ಗಳು ಸಾಮಾನ್ಯವಾಗಿ ಎರಡು ಬಹುಪದೋಕ್ತಿಗಳಾದರೆ ಸಾಮಾನ್ಯವಾಗಿ ಒಂದು ಏನಿರಬೇಕು ಅಂದರೆ ಪಿ ಆಫ್ ಎಕ್ಸ್ನ degree greater than equal to g of x ನ ಡಿಗ್ರಿಗೆ ಮತ್ತು g of x not equal to zero. ಯಾಕೆಂದರೆ ಇದು ಜಿ ಆಫ್ ಎಕ್ಸ್, ಇದು ಜೀರೋ ಆಗಿಬಿಡ್ತು ಅಂದರೆ ಇದು ಅಷ್ಟು ಜೀರೋ ಆಗಿಬಿಡುತ್ತೆ. ಅದರಿಂದ ಜೀರೋ ಇರ್ಕೂಡ್ದು. ಒಂದು ಪಿ ಆಫ್ ಎಕ್ಸ್ನ ಡಿಗ್ರಿ ಏನಾಗಿರಬೇಕು, ಭಾಗಿಸ್ಬೇಕಾದ್ರೆ ಇದಕ್ಕಿಂತಲೂ ಕೂಡ ಜಾಸ್ತಿ ಇರಬೇಕು. ಪಿ ಆಫ್ ಎಕ್ಸ್ನ ಡಿಗ್ರಿ ಈ ಡಿಗ್ರಿಗೆ ಸಮನಾಗಿರಬೇಕು, ಇಲ್ಲ ಅಂತಂದು ಹೇಳಿದರೆ ಜಾಸ್ತಿ ಇರಬೇಕು. ಆಗಿದ್ದಾಗ ಮಾತ್ರ ನಾವು ಭಾಗಿಸೋದಕ್ಕೆ ಬರುತ್ತೆ. ಎರಡನೇದು r of x is equal to zero ಅಥವಾ ಆರ್ ಆಫ್ ಎಕ್ಸ್ನ degree less than g of x ನ ಡಿಗ್ರಿಗೆ ಇರಬೇಕು. ಅಂದರೆ ಇದಕ್ಕಿಂತಲೂ ಕೂಡ ಇದಕ್ಕೆ ಸಮನಾಗಿರಬೇಕು, ಇಲ್ಲಾಂದರೆ ಇದಕ್ಕಿಂತಲೂ ಕೂಡ ಸಾರಿ ಇದಕ್ಕೆ ಜೀರೋ ಆಗಬೇಕು ಮತ್ತು ಇದಕ್ಕಿಂತಲೂ ಜಿ ಆಫ್ ಎಕ್ಸ್ಗಿಂತಲೂ. ಅಂದರೆ ನಾವು ಯಾವುದನ್ನು ಭಾಗಿಸ್ತೀವೋ ಇದನ್ನು ಎಕ್ಸ್ ಆಫ್ ಪ್ಲಸ್ ಒನ್ ಭಾಗಿಸ್ತಾ ಇದ್ದೀವಿ ಅಂದರೆ ಇದಕ್ಕೂ ಇದಕ್ಕೂ ನಾವು ಹೋಲಿಕೆ ಮಾಡಿದಾಗ ಆರ್ ಆಫ್ ಎಕ್ಸ್ ಯಾವಾಗಲೂ ಕೂಡ ಕಡಿಮೆ ಇರಬೇಕು ಹೊರತು ಜಾಸ್ತಿ ಇರಬಾರ್ದು. ಅಂದರೆ ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಮೂರು ಏನಾಗಿದೆ ಜಾಸ್ತಿ ಇದೆ, ಒಂದು ಕಡಿಮೆ ಇದೆ. ಅಂದರೆ ಇಲ್ಲಿ ಆರ್ ಬೆಲೆ ಯಾವಾಗಲೂ ಕೂಡ ಜಿ ಆಫ್ ಎಕ್ಸ್ ಬೆಲೆಗಿಂತ ಕಡಿಮೆ ಇರಬೇಕು ಅಂತಂದೇಳಿ ಅರ್ಥ. ಅಂದಮೇಲೆ ನಾವೇನು ಬರೀಬೋದು ಹಂಗಾದರೆ, ಪಿ ಆಫ್ ಎಕ್ಸನ್ನು ಜಿ ಆಫ್ ಎಕ್ಸ್ನಿಂದ ಭಾಗಿಸಿದಾಗ ಭಾಗಲಬ್ಧ ಕ್ಯೂ ಆಫ್ ಎಕ್ಸ್ ಮತ್ತು ಶೇಷ ಆರ್ ಆಫ್ ಎಕ್ಸ್ ದೊರೆಯುತ್ತದೆ.
ಇದು ನಮ್ಮದು ಮಾಮೂಲಿಯಾಗಿ ಬರ್ತಕ್ಕಂಥದ್ದು. ಹಾಗೆಯೇ ಈ ಮೇಲೆ ಉದಾಹರಣೆಯಲ್ಲಿ ಇನ್ನೊಂದು ರೀತಿಯಲ್ಲೂ ಕೂಡ ಮಾಡ್ಬೋದು. ಅಂದರೆ ನಾವಿಲ್ಲೇನು ಮೇಲೆ ಭಾಗಿಸಿದ್ದೀವಲ್ಲ, ಈ ಭಾಗಿಸಿರ್ತಕ್ಕಂಥದ್ದು ರೇಖಾತ್ಮಕ ಬಹುಪದೋಕ್ತಿಯಾಗಿದೆ. ರೇಖಾತ್ಮಕ ಬಹುಪದೋಕ್ತಿ ಆದಾಗ ಇನ್ನೊಂದು ಮೆಥಡ್ನಿಂದಲೂ ಕೂಡ ನಾವು ಈ ಆರ್ ಆಫ್ ಎಕ್ಸ್ ಬೆಲೆಯನ್ನು ಕಂಡುಹಿಡಿಬೋದು. ಅಂದರೆ ಶೇಷವನ್ನು ಕಂಡುಹಿಡಿಯೋದಕ್ಕೆ ಬರುತ್ತೆ. ಅದು ಹೇಗೆ ಅಂತಂದೇಳಿ ನೋಡೋಣ. ಮೇಲಿನ ಉದಾಹರಣೆಯಲ್ಲಿ ಯಾವುದು ಭಾಜಕವು ರೇಖಾತ್ಮಕ ಬಹುಪದೋಕ್ತಿ ಆಗಿದ್ದ ಸಂದರ್ಭದಲ್ಲಿ ಶೇಷ ಮತ್ತು ಭಾಜ್ಯದ ನಿರ್ದಿಷ್ಟ ಬೆಲೆಗಳ ನಡುವೆ ಒಂದು ಸಂಬಂಧ ಇರುತ್ತೆ. ಆ ಸಂಬಂಧ ಯಾವುದು ಅಂತಂದೇಳಿ ನೋಡೋಣ. ಈಗ P of x is equal to 3x square plus x minus 1 ಇದೆ. ಹಾಗೆಯೇ ಜಿ ಆಫ್ ಎಕ್ಸ್ ಏನಿದೆ is equal to x plus 1 ಇದೆ. ಅಂದರೆ g of x is equal to 0ಕ್ಕೆ ನಾವು ಸಮನಾಗಿಸಿದರೆ y x plus 1 is equal to ಏನಾಗುತ್ತೆ? 0 ಆಗುತ್ತೆ. ಅಂದರೆ ಪ್ಲಸ್ 1 ಆ ಕಡೆಗೆ ಹಾಕಿದರೆ ಮೈನಸ್ 1 ಆಗುತ್ತೆ. ಅಂದಮೇಲೆ ಇಲ್ಲಿ ಪಿ ಆಫ್ ಎಕ್ಸ್ ಬದಲಿ ಎಕ್ಸಿನ ಬದಲಿ ಮೈನಸ್ ಎಕ್ಸ್ ಬೆಲೆ ಯಾವುದು ನಮ್ಮದು? ಮೈನಸ್ 1 ಇದೆ. ಈ ಬೆಲೆಯನ್ನು ಅದಕ್ಕೆ ಹಾಕೋಣ. P of minus 1 3 into minus 1 whole square plus minus 1 minus 1. ಅಲ್ಲಿಗೆ ಇಲ್ಲಿ ಸ್ಕ್ವೇರ್ ಇರೋದ್ರಿಂದ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, 1 ಇಂಟು 1 1 ಆಗುತ್ತೆ, plus into minus minus 1 minus 1. ಅಲ್ಲಿಗೆ 3 ಮೈನಸ್ ಮೈನಸ್ 2 ಕೂಡಿದರೆ 2 ಆಯಿತು, ಚಿಹ್ನೆ ಮೈನಸ್ ಆಯಿತು. ಅಂದರೆ 3 2 ಕೂಡಿದರೆ 1 ಆಯಿತು. ಅಂದರೆ ಪಿ ಆಫ್ ಮೈನಸ್ 1 ಬೆಲೆ ನಮಗೇನು ಬಂತು? 1 ಬಂತು ಈಸಿಯಾಗಿ. ಅದೇ ನಾವು ಮೇಲೆ ಭಾಗಾಕಾರ ಮಾಡಿದಾಗಲೂ ಕೂಡ ಪ್ಲಸ್ 1 ಬಂದಿದೆ. ಅಂದರೆ ಈ ರೀತಿಯಾಗಿ ಕೂಡ ನಾವು ರೇಖಾತ್ಮಕ ಬಹುಪದೋಕ್ತಿ ಇದ್ದಾಗ ಮಾಡ್ಬೋದು. ಇದನ್ನೇ ನಾವು ಟೋಟಲ್ ಆಗಿ ಏನು ತಗೊಳ್ತೀವಿ? ಶೇಷ ಪ್ರಮೇಯ ಅಂತಂದೇಳಿ ತಗೊಳ್ತೀವಿ. ಹಾಗಿದ್ಮೇಲೆ ಶೇಷ ಪ್ರಮೇಯ ಅಂದರೆ ಏನು ಅಂತಂದೇಳಿ ನೋಡೋಣ. ಹೇಳಿಕೆಯನ್ನು ಬರ್ಕೊಳ್ತೀನಿ.
ಶೇಷ ಪ್ರಮೇಯದಲ್ಲಿ ಪಿ ಆಫ್ ಎಕ್ಸ್ ಎಂಬುದು ಡಿಗ್ರಿ 1 ಅಥವಾ ಒಂದಕ್ಕಿಂತ ಹೆಚ್ಚು ಆಗಿರುವ ಒಂದು ಬಹುಪದೋಕ್ತಿ ಆಗಿರಲಿ. ಆಮೇಲೆ ಮತ್ತು ಎ ಒಂದು ವಾಸ್ತವ ಸಂಖ್ಯೆ ಆಗಿರಲಿ. ಪಿ ಆಫ್ ಎಕ್ಸ್ ಅನ್ನು ರೇಖಾತ್ಮಕ ಬಹುಪದೋಕ್ತಿ ಎಕ್ಸ್ ಮೈನಸ್ ಎದಿಂದ ಭಾಗಿಸಿದಾಗ ನಮಗೇನು ಬರುತ್ತೆ? ಪಿ ಆಫ್ ಎಯು ಶೇಷವಾಗಿರುತ್ತದೆ. ಅಂದರೆ ಇಲ್ಲಿ x minus a is equal to 0 ಅಂತ ಮಾಡಿಕೊಂಡ್ರೆ ಎಕ್ಸ್ is equal to ಏನಾಗುತ್ತೆ ನಮ್ಮದು? ಎ ಆಗುತ್ತೆ. ಅಂದರೆ P of a is equal to ಏನು ಬರುತ್ತೆ? ಶೇಷ ಅಂತಂದೇಳಿ ನಾವು ತಗೋಬೋದು. ಈಗ ಉದಾಹರಣೆಗೆ ನಾವೇನು ಮಾಡಿದ್ವಿ? ಜಿ ಆಫ್ ಎಕ್ಸನ್ನು ತಗೊಂಡ್ವಿ. ಜಿ ಆಫ್ ಎಕ್ಸನ್ನು ಏನಂತ ಮಾಡ್ಬೋದು? ಎಕ್ಸ್ ಮೈನಸ್ ಎ ಅಂತ ಮಾಡಿಕೊಂಡ್ರೆ ಇದು 0 is equal to x minus a ಆಗುತ್ತೆ. ಎಕ್ಸ್ is equal to ಏನಾಯ್ತು ಅವಾಗ? ಎ ಆಗುತ್ತೆ. ಅಂದರೆ P of a is equal to ಶೇಷ ಆದಂಗೆ. ಅಂದರೆ ಇಲ್ಲಿ ನಾವು ತಗೊಂಡಿರ್ತಕ್ಕಂಥದ್ದು P of x is equal to x minus a. X minus a ಅಂದರೆ ಯಾವುದು? ನಾವು ತಗೊಂಡಿರ್ತಕ್ಕಂಥ ಜಿ ಆಫ್ ಎಕ್ಸ್ ಅಂತಕ್ಕಂಥದ್ದು. ಜಿ ಆಫ್ ಎಕ್ಸ್ ಅಂತಕ್ಕಂಥದ್ದು ಅಂತಂದೇಳಿದರೆ ಇಲ್ಲಿ ನೋಡಿ, ಇಲ್ಲಿ ನಾವು ತಗೊಂಡಿರ್ತಕ್ಕಂಥದ್ದು ಯಾವುದು? ಭಾಜ್ಯ, ಭಾಜಕ, ಭಾಗಲಬ್ಧ, ಶೇಷ. ಅದನ್ನೇ ಇಲ್ಲಿ ತಗೊಂಡಿರ್ತಕ್ಕಂಥದ್ದು. ಇಲ್ಲಿ ಭಾಜಕ ಇಂಟು ಭಾಗಲಬ್ಧ, ಭಾಗಲಬ್ಧ ಅನ್ನೋದಕ್ಕಿಂತಲೂ ಕೂಡ ಏನು ತಗೋಬೋದು? X minus a into q of x plus R of x ಅಥವಾ ಆರ್. ಅಲ್ಲಿಗೆ ನಿಮ್ಮದು ಪಿ ಆಫ್ ಎ ಹಾಕ್ಕೊಂಡ್ಬಿಟ್ರೆ ಇದೇನಾಗುತ್ತೆ? A minus a into q of a plus r ಆಯಿತು. ಅಲ್ಲಿಗೆ P of a is equal to a a cancel ಆದರೆ ಜೀರೋ ಆಯಿತು. Zero into q of a plus r ಅಂದರೆ P of a is equal to zero into q of a ಅಂದರೆ ಜೀರೋ ಪ್ಲಸ್ ಆರ್ ಆಯಿತು. P of a is equal to ನಮಗೇನು ಬಂತು? ಆರ್. ಅಂದರೆ ಶೇಷ ಬರ್ತಕ್ಕಂಥದ್ದು. ಇದನ್ನೇ ನಾವು ತಗೊಂಡ್ರೆ ಪಿ ಆಫ್ ಎಕ್ಸ್ ಒನ್ ರೇಖಾತ್ಮಕ ಬಹುಪದೋಕ್ತಿಯು ಎಕ್ಸ್ ಎದಿಂದ ಭಾಗಿಸಿದಾಗ ಪಿ ಆಫ್ ಎ ಏನಾಗಿರುತ್ತೆ? ಶೇಷ ಆಗಿರುತ್ತೆ. P of a is equal to ಏನಾಯಿತು? ಶೇಷ ಆಗ್ತಕ್ಕಂಥದ್ದು. ಇದು ಶೇಷ ಪ್ರಮೇಯದಲ್ಲಿ ಬರ್ತಕ್ಕಂಥದ್ದು. ಇದು ಲಾಂಗ್ ಡಿವಿಷನ್ನಲ್ಲಾದರೂ ಮಾಡ್ಬೋದು, ಇಲ್ಲ ಅಂತಂದು ಹೇಳಿದರೆ ಈ ರೀತಿಯಾಗಿ ಆದ್ರೂ ಕೂಡ ನಾವು ಮಾಡ್ಬೋದು. ಒಟ್ಟಿನಲ್ಲಿ ಇದು ಬಹುಪದೋಕ್ತಿಯಲ್ಲಿ ಶೇಷ ಪ್ರಮೇಯದಲ್ಲಿ ಭಾಳ ಈಸಿಯಾಗಿರ್ತಕ್ಕಂಥ ಲೆಕ್ಕಗಳಿದ್ದಾವೆ. ಆ ಲೆಕ್ಕಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನೋಡೋಣ. P of a is equal to r ಶೇಷ ಪ್ರಮೇಯವನ್ನು ಹೇಳಿಕೆಯನ್ನು ನಿಮ್ಮದು ಲೆಕ್ಕದಲ್ಲಿ ಎಕ್ಸಾಮ್ನಲ್ಲಿ ಕೇಳಬಹುದು. ಅದನ್ನು ಸರಿಯಾಗಿ ನೆನಪಿಟ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.